हे प्रभु, हे हरि राम कृष्ण परमनाथ जगन्नाथ, क्या हुआ? कुर्बानी, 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 अल्लाह को प्यारी है कुर्बानी, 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 अल्लाह को प्यारी है कुर्बानी. आया सरे देश सुत्ती, आई तड़को हत्ती बित्ती, कहाँ गए तो काले कैले, उठगो ಎಲ್ಲೋ ಕುರ್ಬಾನಿ, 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 ಅಲ್ಲಾह को प्यारी है कुर्बानी, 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 अल्लाह. ಯಾ ಅಲ್ಲ, ಯಾ ಖುದಾ, ದತ್ತರ್ಗಿದು ಬಾಗಮ್ಮ, ಗುಡ್ಡಾಪುರದು ದಾದಮ್ಮ, ಚಿಂಚಲಿದು ಮಾಯಕ್ಕ, ಶಿರ್ಸಂಗಿದು ಕಾಳಕ್ಕ, ಮೂಡಲ್ಗಿದು ಶಾಂತಕ್ಕ. ಥೋಡಾ ಕ್ವಾಲಿಟಿ ಇದನ್ನ ಇಡುವ, ಊದಿನ ಕಡ್ಡಿ ಹರಿಯದ್ ಹರಿದ್ ಬೀಳಾತಾವು. क्या मेरा नसीब बुरा है अल्लाह, मैं किधर ಹೋದ್ರು ಮೇರಾ ವ್ಯಾಪಾರ ಇರ್ಲಾಕ್ ನೈ. ಹಿಂದೂಸ್ತಾನ್ದಾಗ ದುಸ್ಕಾಲ್ ಪಡ್ಯ, ಅಮೇರಿಕಾದಾಗ ಬಿಲ್ಡಿಂಗ್ ಪಡ್ಯ, ಬಾಗ್ದಾದ್ ಬಾಂಬ್ ಪಡ್ಯ, ಸದ್ದಾಮ್ ಹುಸೇನ್ ಮುದ್ದಾಮ್ ಪಡ್ಯ, ಕಾಡಿನ್ಯಾಗ ವೀರಪ್ಪನ್ ಪಡ್ಯ. ಕ್ಯಾ ಅಲ್ಲ, ಈ ಕಡಪಟ್ಟಿ ಜಾತ್ರಿದು ಒಳಗ ಒಂದು ನನಗ ಕನ್ಯಾ ಸಿಕ್ತು ಅಂದ್ರೆ, ದೊಡ್ಡ ಬಸವಣ್ಣಪ್ಪ, तुमको एक ಗೊಂಗಡಿ ಆಯರಿ करता हूँ. ओके ओके, मेरा व्यापार शुरू करता हूँ मैं. ಆ ಇವತ್ತಿ ಕುಂಕುಮ ಲೋಬಾನ್ರಿ, ನಮ್ದು ಕಡೆ ವೆರೈಟಿ ವೆರೈಟಿ ಐಟಮ್ಗೆ ಸಿಗ್ತಾವ್ರಿ. ಎದ್ದ.